ಆತ್ಮೀಯರೇ, ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಕರೆಂಟ್ ಅಫೇರ್ಸನ್ನು ಕೇವಲ ಕರೆಂಟ್ ಅಫೇರ್ಸ್ ಆ್ಯಂಗಲಿಂದ ಓದಿದರೆ ನೀವು ಎಕ್ಸಾಮ್ಸ್ ಕ್ಲಿಯರ್ ಮಾಡಲ್ಲ. ಈಗ ಸಿಕ್ಸ್ತ್ ಶೆಡ್ಯೂಲ್ ಸ್ಟೇಟಸ್ ಬೇಕು ಅಂತೇಳಿ ಲಡಾಖಲ್ಲಿ ಸಾಕಷ್ಟು ಹೋರಾಟ ಆಗಿರ್ತಕ್ಕಂಥದ್ದನ್ನು ತಾವೆಲ್ಲ ನೋಡ್ಬೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ದಿವಸ ಪೇಪರಲ್ಲಿ ಕರೆಂಟ್ ಅಫೇರ್ಸ್ ಬರ್ತಾ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇರಲ್ಲ, ಅಪ್ಡೇಟ್ ಆಗಿರುತ್ತೆ. ಆ ಕಚೇರಿ ಮೇಲೆ ದಾಳಿ, ಈ ಕಚೇರಿ ಮೇಲೆ ದಾಳಿ. ಸೊ ಅದು ನಮ್ಮ ವಿಚಾರ ಅಲ್ಲ. Yes, sixth schedule is a high yielding topic. If you read current affair from static angle, then definitely you are going to clear the exam. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ HYT student Mahesh ಹೋಮ್ವರ್ಕನ್ನು ಮಾಡ್ತಾರೆ. We believe in homework. Okay, homework from exam angle, writing a information from exam angle is more important than the writing the information from academic angle. Okay, so ಈಗ ಆರನೇ ಅನುಸೂಚಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೊಡೋಣ. ಸಿಕ್ಸ್ತ್ ಶೆಡ್ಯೂಲ್. ಓಕೆ, ಇವರಿಲ್ಲಿ ವೇಳಾಪಟ್ಟಿ ಅಂತ ಮೆನ್ಷನ್ ಮಾಡಿದ್ದಾರೆ. ಇದು ವೇಳಾಪಟ್ಟಿ ಅಲ್ಲ, ಅನುಸೂಚಿ. ಓಕೆ, ಭಾರತೀಯ ಸಂವಿಧಾನದ ಆರನೇ ವೇಳಾಪಟ್ಟಿಯು ಕೆಲವು ರಾಜ್ಯಗಳನ್ನು ಬುಡಕಟ್ಟು ಪ್ರದೇಶಗಳ ಆಡಳಿತವನ್ನು ಒದಗಿಸುತ್ತದೆ. ಕೆಲವು ರಾಜ್ಯಗಳೆಂದರೆ ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂ ಪ್ರದೇಶಗಳು ಅಂತ. ಓಕೆ, RRB, okay, ರೈಲ್ವೇದಲ್ಲಿ ನಾನ್ ಟೆಕ್ನಿಕಲ್ ಇದರಲ್ಲಿ ಕೇಳ್ತಾರೆ. ಈ ವೇಳಾಪಟ್ಟಿಯು 4 ರಾಜ್ಯಗಳಾದ ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂಗಳಿಗೆ ವಿಶೇಷ ನಿಬಂಧನೆಗಳನ್ನು, ವಿಶೇಷವಾದ ಒಂದು ಆಡಳಿತಾತ್ಮಕ ಅವಕಾಶಗಳನ್ನು ಕೊಟ್ಟಿದೆ. ಓಕೆ, ಇದು ಸ್ವಾಯತ್ತ ಜಿಲ್ಲಾ ಮಂಡಳಿಗಳ ಬಗ್ಗೆ ವ್ಯವಹರಿಸುತ್ತದೆ. ಸ್ವಾಯತ್ತ autonomous district council, autonomous district council MPPCಯಲ್ಲಿ ಕೇಳಿದ್ದಾರೆ, ಮಧ್ಯಪ್ರದೇಶದಲ್ಲಿ ಕೇಳಿರತಕ್ಕಂಥದ್ದು. ಓಕೆ, 4 ರಾಜ್ಯಗಳಲ್ಲಿ 10 ಸ್ವಾಯತ್ತ ಜಿಲ್ಲಾ ಮಂಡಳಿಗಳನ್ನು ಒದಗಿಸುತ್ತವೆ. 4 ರಾಜ್ಯಗಳು ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಮಲ್ಲಿ ಕಂಡು ಬರ್ತಕ್ಕಂಥದ್ದು. ಓಕೆ, ನಾವು ಈ ಒಂದು ಬುಡಕಟ್ಟು ಪ್ರದೇಶಗಳಲ್ಲಿ 10 ಟೋಟಲ್ ಇರ್ತಕ್ಕಂಥದ್ದು 10. ನೋಡಿ, ಇದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಓದಬೇಕಂತಕ್ಕಂಥದ್ದು. ನೀವೇನು ಮಾಡ್ತೀರಾ, ಲಡಾಖ್ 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 ಲಡಾಖಿಂದ ಲಡಾಖಿಂದ ಹೋಗ್ತಾ ಇದ್ದೀರಾ. ಅವ್ರು ಕೇಳ್ತಕ್ಕಂಥದ್ದು ಬೇಸಿಕ್ ಇನ್ಫಾರ್ಮೇಷನ್, ಬೇಸಿಕ್ ಇನ್ಫಾರ್ಮೇಷನ್. ಇದೇ ಸಿಕ್ಸ್ತ್ ಶೆಡ್ಯೂಲು PC ಬಂದರೂ ಒಂದೇ ಸಿಕ್ಸ್ ಶೆಡ್ಯೂಲು, DCಗೆ ಬಂದರೂ ಒಂದೇ ಸಿಕ್ಸ್ ಶೆಡ್ಯೂಲು. ಅದಕ್ಕೆ ನಾನು ಹೇಳ್ತೀನಿ ಅಂದರೆ, ನೀವು ಓದಬೇಕಾದ್ರೆ IAS ಲೆವೆಲ್ಗೆ ಓದಬೇಕು. ಆವಾಗ ಎಲ್ಲ ಎಕ್ಸಾಮ್ಸು ಕ್ಲಿಯರ್ ಆಗುತ್ತೆ. ಕೆಲವೊಬ್ರಿಗೆ ಎಂಥ ಸ್ಟೂಡೆಂಟ್ಸ್ ಇದ್ದಾರೆ ಅಂತಂದರೆ, ನಾನು ಹೇಳ್ತೀನಿ, ಅಪ್ಪ ನೀವು UPSC coaching ತೊಗೊಳ್ಳಿ, ಓಕೆ, ನೀವು UPSC ಬರಿಬೇಡ್ರಿ ರೀ, ಯಾವುದಾದ್ರೂ ಒಂದು ಎಕ್ಸಾಮ್ಸ್ ಕ್ಲಿಯರ್ ಆಗುತ್ತೆ ಅಂದರೆ ಕೋಚಿಂಗ್ ತೊಗೊಳಕ್ಕೆ ರೆಡಿ ಇಲ್ಲ, I mean ಆ ಲೆವೆಲಿಗೆ ಪ್ರಿಪೇರ್ ಆಗಕ್ಕೆ ರೆಡಿ ಇಲ್ಲ ಅಂತಂದರೆ ಹೇಗೆ? ಅದು ನಿಮ್ಮ ಮನಸ್ಥಿತಿ, ನೀವು ನಿಮ್ಮ ದೃಷ್ಟಿಯನ್ನು ಬದಲಾಯಿಸಿ ಸೃಷ್ಟಿ ಬದಲಾಗುತ್ತಕ್ಕಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ. ಓಕೆ, ತದನಂತರದಲ್ಲಿ ಪ್ರಜಾವಾಣಿ ಪತ್ರಿಕೆಯಿಂದ ನೋಟ್ ಮಾಡ್ಕೊಳ್ತಾರೆ. ಆದಿವಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವಾಸಿಸುವ ಪ್ರದೇಶದಲ್ಲಿ ಸ್ವಾಯತ್ತ ಜಿಲ್ಲಾ ಕೌನ್ಸಿಲ್, ಆಟೋನಾಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ಗಳನ್ನು ಮತ್ತು ಪ್ರಾದೇಶಿಕ ಕೌನ್ಸಿಲ್ಗಳನ್ನು, ರೀಜನಲ್ ಕೌನ್ಸಿಲ್ಗಳನ್ನು ಸ್ಥಾಪಿಸಬಹುದು ಎಂದು ಹೇಳುತ್ತದೆ. ಓಕೆ, ನೆಕ್ಸ್ಟು DSSSB ಎಕ್ಸಾಮ್ಸಲ್ಲಿ ಓಕೆ ಕೇಳ್ತಾರೆ ಕ್ವಶನ್ಸ್. ಏನು ಕೇಳ್ತಾರಪ್ಪ ಅಂತಂದರೆ, ಸ್ವಯಂ ಆಡಳಿತ ನಡೆಸಲು ಈಶಾನ್ಯ ರಾಜ್ಯದ ಆದಿವಾಸಿ ಸಮುದಾಯಗಳ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಆರ್ಥಿಕ. ನೋಡಿ, ಆರ್ಥಿಕ ಹಕ್ಕು ಏನಿದು? ಆರ್ಥಿಕ ಹಕ್ಕು ಅಂದರೆ ತೆರಿಗೆಗಳನ್ನು ವಿಧಿಸಬಹುದು, ಹೆಚ್ಚಿಸಬಹುದು, ಕಡಿಮೆ ಮಾಡಬಹುದು. ರಕ್ಷಿಸುವುದಕ್ಕಾಗಿ ಮಂಡಳಿಗಳಿಗೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಧಿಕಾರವನ್ನು ಈ ಪರಿಚ್ಛೇದ ನೀಡುತ್ತದೆ. ನೋಡಪ್ಪ, ಇಡೀ ಆಟೋನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಬಿಟ್ಟರೆ ಭಾರತದ ಯಾವ ಒಂದು ಆಡಳಿತ ಮಂಡಳಿಗಳಿಗೆ ಈ ಒಂದು ನ್ಯಾಯಾಂಗ ಅಧಿಕಾರವನ್ನು ಕೊಟ್ಟಿಲ್ಲ ನಾವು. ಓಕೆ, ನ್ಯಾಯವನ್ನು ವಿಧಿಸ್ತಕ್ಕಂಥ ಅಧಿಕಾರ ಕೊಟ್ಟಿಲ್ಲ. ಇವತ್ತು ಕರ್ನಾಟಕ ರಾಜ್ಯ ಇಂಥ ದೊಡ್ಡ ರಾಜ್ಯ ಇರ್ಬೋದು, ಆದರೆ ಇಲ್ಲಿನ ಶಾಸಕಾಂಗಕ್ಕೆ ನ್ಯಾಯಾಂಗ ಅಧಿಕಾರ ಇಲ್ಲ. ಇದು ಇರ್ತಕ್ಕಂಥದ್ದು ಕೇವಲ ಆಟೋನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್. ಇದು ಕೇಳಿದ್ದಾರೆ ನೋಡಪ್ಪ ಈ ಬ್ಯಾಂಕಲ್ಲಿ ಎರಡು DSSSBಯಲ್ಲಿ 2019ರಲ್ಲಿ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕ್ವಶನ್ ಪೇಪರನ್ನು ಮಾಹಿತಿ ಹೇಗೆ ಕನ್ವರ್ಟ್ ಮಾಡಬೇಕು ಅಂತಕ್ಕಂಥದ್ದನ್ನು ನೀವು ಇಲ್ಲಿ ತಿಳ್ಕೊಬೇಕಾಗುತ್ತೆ. ನೀವು ಹೀಗೆ ಪ್ರತಿ ದಿವಸ ಕರೆಂಟ್ ಅಫೇರ್ಸ್ ಓದಿ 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 ಮುಪ್ಪಾಗ್ತೀರಾ, ಮುಪ್ಪಾಗ್ತೀರಾ. ಓಕೆ, ದಯವಿಟ್ಟು ಆ ಥರ ಮಾಡಬಾರ್ದು. ಇಷ್ಟು ಇಷ್ಟು ಸ್ಟಾಟಿಕ್ ಪಾಯಿಂಟ್ಸ್ ನೋಟ್ಸ್ ಮಾಡ್ಕೊಂಡ್ಬಿಟ್ರೆ ಅದು ಚೇಂಜ್ ಆಗಲ್ಲ. ನೀವು ಯಾವ ವರ್ಷ ಎಕ್ಸಾಮ್ ಬರೆದ್ರೂ ಚೇಂಜ್ ಆಗಲ್ಲ. ಓಕೆ, ಯಾವ ವರ್ಷ ಎಕ್ಸಾಮ್, ಬಟ್ ಕರೆಂಟ್ ಅಫೇರ್ಸ್ ಪದೇ ಪದೇ. ಇವತ್ತು ಲಡಾಖಲ್ಲಿ ಹೋರಾಟ, ನೆಕ್ಸ್ಟ್ ಇನ್ನೊಂದು ಕಡೆ ಬರುತ್ತೆ, ಇನ್ನೊಂದು ಕಡೆ 6ನೇ ಅನುಚ್ಛೇದ ನನಗೆ ಬೇಕು ಅಂತ ಹೇಳ್ತಾರೆ. But basic content is always same. ನೋಡಿ, ಅದಕ್ಕೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದ ಅಧಿಕಾರ ಇರ್ತಕ್ಕಂಥದ್ದು ಇಂಡಿಯಾದಲ್ಲಿ ಕೇವಲ ಆಟೋನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲಿಗೆ ಮಾತ್ರ. ಈಗ ನೀವು ಕಾಮೆಂಟ್ ಮೆನ್ಷನ್ ಮಾಡಿ, ಆಟೋನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲಲ್ಲಿ ಎಷ್ಟು ಜನ ಸದಸ್ಯರು ಇರಬಹುದು, ತದನಂತರದಲ್ಲಿ ಎಷ್ಟು ಜನರು ನಾಮನಿರ್ದೇಶನ ಅಂದರೆ ನಾಮಿನೇಟ್ ಆಗಬಹುದು ಅನ್ನೋದ್ರ ಬಗ್ಗೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಓಕೆನಾ? ನೆಕ್ಸ್ಟು ಇಂಪಾರ್ಟೆಂಟ್ ಅಂತ ಬರ್ತಾರೆ. ಯಾವುದೇ ಜಿಲ್ಲೆಯ ಒಟ್ಟು ಜನಸಂಖ್ಯೆಯಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಮತ್ತು ಬುಡಕಟ್ಟು ಸಮುದಾಯಕ್ಕೆ ಸೇರಿದ ಜನರ ಪ್ರಮಾಣ ಶೇಕಡ 50ಕ್ಕಿಂತಲೂ ಹೆಚ್ಚು ಇದ್ದರೆ 6ನೇ ಪರಿಚ್ಛೇದಕ್ಕೆ ಸೇರಿಸಲು ಸಂವಿಧಾನದಲ್ಲಿ ಅವಕಾಶ ಇದೆ. ಇದು ಟೆಕ್ನಿಕಲ್ ಪಾಯಿಂಟ್. ಇಂತಹ ಟೆಕ್ನಿಕಲ್ ಪಾಯಿಂಟ್ಸ್ಗಳು ನಿಮಗೆ ಗೊತ್ತಿದ್ದಾಗ ಎಕ್ಸಾಮ್ಸನ್ನು ಈಸಿಯಾಗಿ ಕ್ಲಿಯರ್ ಮಾಡ್ಬೋದು. ಫಸ್ಟ್ ಆಫ್ ಆಲ್ ಇದು ನಿಮಗೆ ಹೈ ಈಲ್ಡಿಂಗ್ ಟಾಪಿಕ್ ಅಂತ ಗೊತ್ತಿರಬೇಕು. ನೀವೇನಾದರೂ ಇದನ್ನು ಕರೆಂಟ್ ಅಫೇರ್ಸು ಅಂತ ಭಾವಿಸಿದರೆ then things are going to be very difficult for your life. No, this is not a current affairs, this is a static point. Okay, ಸ್ಟಾಟಿಕ್ಕಾಗಿ ಓದ್ಕೋಬೇಕು, ಇದನ್ನು ಸ್ಟಾಟಿಕ್ ಆ್ಯಂಗಲಿಂದ ಓದಬೇಕಾಗುತ್ತೆ. ತದನಂತರದಲ್ಲಿ ನೋಟ್: ಲಡಾಖ್ನಲ್ಲಿ ಪ್ರಸ್ತುತ ಬುಡಕಟ್ಟು ಸಮುದಾಯಗಳ ಸಂಖ್ಯೆ ಶೇಕಡ 97ರಷ್ಟಿದೆ. ಬುಡಕಟ್ಟು ಸಮುದಾಯ 97% ಇದೆ. ನಂತರದಲ್ಲಿ RPF ಎಕ್ಸಾಮ್ಸಲ್ಲಿ, ರೈಲ್ವೆ ಪ್ರೊಟೆಕ್ಷನ್ ಫೋರ್ಸಲ್ಲಿ ಬಂದಿದೆ. ಸಂವಿಧಾನದ ವಿಧಿ 244 ಸಬ್ ಕ್ಲಾಸ್ 2 ಅಂಡ್ 275 ಸಬ್ ಕ್ಲಾಸ್ 1 ಅಡಿಯಲ್ಲಿ ಈ ಪರಿಚ್ಛೇದವನ್ನು ಸೇರ್ಪಡೆಗೊಳಿಸಲಾಗಿದೆ. 244ನೇ ವಿಧಿ ಆರನೇ ವೇಳಾಪಟ್ಟಿಯ ಅಡಿಯಲ್ಲಿ ರಾಜ್ಯಗಳಲ್ಲಿನ ಬುಡಕಟ್ಟು ಪ್ರದೇಶಗಳ ಆಡಳಿತದ ಬಗ್ಗೆ ವ್ಯವಹರಿಸುತ್ತದೆ. ಸೊ ನೋಡಿ, ಹೀಗೆ ನೀವು ಸಿಕ್ಸ್ತ್ ಶೆಡ್ಯೂಲನ್ನು ವಿತ್ ಆರ್ಟಿಕಲ್ಸ್, ವಿತ್ ಅಮೆಂಡ್ಮೆಂಟ್ಸ್ ಓದಿದಾಗ ಸಿಕ್ಸ್ತ್ ಶೆಡ್ಯೂಲ್ ರಿಲೇಟೆಡ್ ಏನೇ ಇನ್ಫಾರ್ಮೇಷನ್ ಕೇಳಿದ್ರು ಎಕ್ಸಾಮ್ಸಿಗೆ ಬರುತ್ತೆ. ನಾಳೆ ನೀವೇನು ಮಾಡ್ತೀರಾ, ಯಾವುದೋ ಒಂದು ಕ್ವಶನ್ಸ್ ಬರುತ್ತೆ ಸಿಕ್ಸ್ ಶೆಡ್ಯೂಲ್ ಬಗ್ಗೆ. ಎಕ್ಸಾಮ್ಸಲ್ಲಿ ಕ್ವಶನ್ ಬಂದಾಗ, ಹಾಂ ಎಸ್, ಇದು ಕರೆಂಟ್ ಅಫೇರ್ಸಲ್ಲಿತ್ತು, ಕರೆಂಟ್ ಅಫೇರ್ಸಲ್ಲಿತ್ತು ಅಂತ ನೀವು ಫುಲ್ಲು ಕುಣಿದಾಡಿಬಿಡ್ತೀರ. ಆದರೆ ನಿಮಗೆ ಆ ಚಿರಂತನವಾದ ಒಂದು ಸತ್ಯ ಏನಪ್ಪ ಅಂತಂದರೆ, ಆರನೇ ಅನುಸೂಚಿ ಹೈ ಯೀಲ್ಡಿಂಗ್ ಟಾಪಿಕ್ ಅಂತ ಗೊತ್ತಿದ್ದರೆ ನೀವು ಕುಣಿದಾಡಲ್ಲ. ಒಂಥರ ಆ ಒಂದು ಹೇಗಿರುತ್ತೆ ಅಂತ ನಿಮ್ಮ ಮನಸ್ಸು ಅಂತಂದರೆ, ನೀಟಾಗಿ ಸ್ಥಿತಪ್ರಜ್ಞ ಮನಸ್ಥಿತಿಯಲ್ಲಿ ಆ ಪ್ರಶ್ನೆಗೆ ಉತ್ತರವನ್ನು ಸ್ವೀಕರಿಸಿ ನೀವು ಉತ್ತರವನ್ನು ಕರೆಕ್ಟಾಗಿ ಬರೀತೀರ. ಹೈ ಯೀಲ್ಡಿಂಗ್ ಟಾಪಿಕ್ ಅಂತ ಗೊತ್ತಾಗೋದು ಯಾವಾಗಪ್ಪ ಅಂತಂದರೆ, ಕ್ವಶನ್ ಪೇಪರ್ನ ನೋಡಿದಾಗ ಇದು ಹೈ ಯೀಲ್ಡಿಂಗ್ ಟಾಪಿಕ್ ಅಂತ ಗೊತ್ತಾಗುತ್ತೆ. ಸೊ ಹೈ ಯೀಲ್ಡಿಂಗ್ ಟಾಪಿಕ್ನ ಬೇಸಿಕ್ ಆ್ಯಂಗಲಿಂದ, ಸ್ಟ್ಯಾಟಿಕ್ ಆ್ಯಂಗಲಿಂದ ಓದಿದರೆ ಸಾಕು, ನೀವು ಹೌಸ್ ವೈಫ್ ಆದರೂ ಎಕ್ಸಾಮ್ ಕ್ಲಿಯರ್ ಮಾಡ್ಬೋದು, ವರ್ಕಿಂಗ್ ವುಮೆನ್ ಆದರೂ ಕ್ಲಿಯರ್ ಮಾಡ್ಬೋದು, ವರ್ಕಿಂಗ್ ಮೆನ್ ಆದರೂ ಕ್ಲಿಯರ್ ಮಾಡ್ಬೋದು. ನೀವು ಪ್ರಪಂಚದ ಅಂಟಾರ್ಟಿಕಾ ಮತ್ತು ಆರ್ಕಟಿಕ್ ಖಂಡದಲ್ಲಿ ಬದುಕುತ್ತಿದ್ದರೂ ಸಹ ಎಕ್ಸಾಮ್ಸ್ ಕ್ಲಿಯರ್ ಮಾಡ್ಬೋದು. ಅದಕ್ಕೆ ಇರೋದು ತತ್ವ ಏನಪ್ಪ ಅಂತಂದರೆ, ಹೈ ಯೀಲ್ಡಿಂಗ್ ಟಾಪಿಕ್ ಅಂತಕ್ಕಂಥದ್ದು ಒಂದು ತತ್ವ. ಓಕೆ, ಎಸ್. ನಂತರದಲ್ಲಿ UPSC 2023ರಲ್ಲಿ ಕೇಳ್ತಾರೆ. ಸೊ ಬಾಪ್ ಕಾ ಬಾಪ್ UPSC. Okay, so original gangster, original gangster ಯಾರಪ್ಪ ಅಂತಂದರೆ UPSC questions ಬಂತು. ಸೊ ಇದು ನಾನು ಹೋಮ್ವರ್ಕ್ ಅಂತ ಪ್ರತಿ ಬಾರಿ ನಮ್ಮ ಇಡೀ HYT ಕ್ಲಾಸಲ್ಲಿ ಪದೇ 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 ಹೇಳ್ತಾ ಇರ್ತೀನಿ. ಮತ್ತು ಹೋಮ್ವರ್ಕನ್ನು ಶೇರ್ ಮಾಡ್ತಾ ಇರ್ತೀವಿ ನಮ್ಮ ಗ್ರೂಪಲ್ಲಿ. ನಮ್ಮ HYT ಕ್ಲಾಸಲ್ಲಿ ಈ ಥರ ಒಳ್ಳೊಳ್ಳೆ ಹೋಮ್ವರ್ಕ್ಗಳನ್ನ ನಾವು ಗ್ರೂಪಲ್ಲಿ ಶೇರ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತೀವಿ. ಭಾರತದಲ್ಲಿ ಪರಿಶಿಷ್ಟ ಪ್ರದೇಶಗಳ ಕುರಿತು, ಒಂದು ರಾಜ್ಯದೊಳಗೆ ಒಂದು ಪ್ರದೇಶವನ್ನು ಪರಿಶಿಷ್ಟ ಪ್ರದೇಶ, ಓಕೆ, ಶೆಡ್ಯೂಲ್ಡ್ ಏರಿಯಾ ಅಧಿಸೂಚನೆಯು ರಾಷ್ಟ್ರಪತಿಗಳ ಆದೇಶದ ಮೂಲಕ ನಡೆಯುತ್ತದೆ. ರಾಜ್ಯಪಾಲರ ಆದೇಶ ಅಲ್ಲ, ಮುಖ್ಯಮಂತ್ರಿಗಳ ಆದೇಶ ಅಲ್ಲ, ಸಂಸತ್ತಿನ ಆದೇಶ ಅಲ್ಲ. ಓಕೆ, ಪರಿಶಿಷ್ಟ ಪ್ರದೇಶವನ್ನು ರೂಪಿಸುವ ಅತಿದೊಡ್ಡ ಆಡಳಿತ ಘಟಕ ಜಿಲ್ಲೆಯಾಗಿದ್ದು, ಅತ್ಯಂತ ಕಡಿಮೆ ಅಥವಾ ಚಿಕ್ಕ ಆಡಳಿತ ಘಟಕವು ಬ್ಲಾಕ್ನಲ್ಲಿರುವ ಹಳ್ಳಿಗಳ ಸಮೂಹ. ಹಳ್ಳಿಗಳ ಸಮೂಹವನ್ನು ಬ್ಲಾಕ್ ಅಂತಾರೆ. ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಆಟೋನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅಂತಾರೆ. ಸಂವಿಧಾನದ ಐದನೇ ವೇಳಾಪಟ್ಟಿ ಅಂದರೆ ಐದನೇ ಅನುಸೂಚಿ. ಐದನೇ ಅನುಸೂಚಿಯ ಪ್ರಕಾರ ಪರಿಶಿಷ್ಟ ಪ್ರದೇಶಗಳನ್ನು ಹೊಂದಿರುವ ರಾಜ್ಯದ ರಾಜ್ಯಪಾಲರು ಈ ಪ್ರದೇಶದ ಆಡಳಿತ ಕುರಿತು ರಾಷ್ಟ್ರಪತಿಗಳಿಗೆ ವರದಿಯನ್ನು ಸಲ್ಲಿಸಬೇಕು. ಮುಖ್ಯಮಂತ್ರಿ ಜವಾಬ್ದಾರಿಯಲ್ಲ. ವರದಿಯನ್ನು ಕೇಂದ್ರ ಗೃಹ ಸಚಿವಾಲಯಕ್ಕೂ ಸಲ್ಲಿಸಬೇಕಾಗಲ್ಲ. ರಾಜ್ಯಪಾಲರು ರಾಷ್ಟ್ರಪತಿಗಳಿಗೆ ಮಾತ್ರ. ನೋಡಿ, ಇಲ್ಲಿ ಮಹೇಶ್ ಅವರು ಬರೆದಂತಹ ನೋಟ್ಸ್ ಹೇಗಿದೆ ಅಂತಂದ್ರೆಗಿನ, ಅವರು ಎಕ್ಸಾಮ್ ಆ್ಯಂಗಲಿಂದ ನೆಗೆಟಿವ್ ಆ್ಯಂಗಲ್ ಅಂತ ಬರ್ತಾರೆ. ಮುಖ್ಯಮಂತ್ರಿಗಳು ಜವಾಬ್ದಾರ ಇಲ್ಲ ಅಂದ್ರೆ ನಮಗೆ ಅರ್ಥ ಆಗುತ್ತೆ. ನಮಗೆ ಜನ ಕೇಳೋದು ನೆಗೆಟಿವ್ ಹೇಳಿದ್ರೆ ಅರ್ಥ ಆಗುತ್ತೆ, ಪಾಸಿಟಿವ್ ಹೇಳಿದ್ರೆ ಅರ್ಥ ಆಗಲ್ಲ. ಸೊ ನೀವು ಬುಕ್ ಓದಬೇಕಾದ್ರೆ ಸಂವಿಧಾನದ 5ನೇ ವೇಳಾಪಟ್ಟಿ ಪ್ರಕಾರ ಪರಿಶಿಷ್ಟ ಪ್ರದೇಶಗಳನ್ನು ಒಂದು ರಾಜ್ಯದ ರಾಜ್ಯಪಾಲರು ಆ ಪ್ರದೇಶದ ಆಡಳಿತ ಕುರಿತು ರಾಷ್ಟ್ರಪತಿ. So governor is going to submit the report to the president. Okay, so that's why ಇಲ್ಲಿ chief minister is nothing to do with fifth schedule. Okay, so ಕೇಂದ್ರ ಗೃಹ ಮಂತ್ರಿಗಳೇ ಕಂಡು ಬರುವುದಿಲ್ಲ. ಇದು ಏನಂತಾರೆ, ಇದನ್ನು 5ನೇ ಅನುಸೂಚಿಗೆ ಸಂಬಂಧಪಟ್ಟಂಥ ಮಾಹಿತಿ. ಸೊ ಹೀಗೆ ಇನ್ಫಾರ್ಮೇಷನ್ನ ನೀವು ಬರೆದಿಟ್ಕೋಬೇಕು. ಸುಮ್ಮನೆ ಪೇಪರ್ ಓದ್ಕೊಂತ ಹೋದರೆ ಮುಗಿದ ಕತೆ. ಡೈಲಿ ಪ್ರಜಾವಾಣಿ ಪೇಪರ್ ಓದ್ತಾ ಇದ್ದೀನಿ, ಮ್ಯಾಗ್ಝಿನ್ಸ್ ಓದ್ತಾ ಇದ್ದೀನಿ, ಇವನ್ನ ಡೈಜೆಷನ್ ಮಾಡ್ಕೋಬೇಕು. ಹಾಗಂತೇಳಿ ಎಲ್ಲ ವಿಚಾರಗಳನ್ನು ಸಹ ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಆತ್ಮೀಯರೇ, ಈಗ PSI ಮತ್ತು ESIಗೆ ಸಂಬಂಧಪಟ್ಟ ಹಾಗೆ ಒಂದು ಟಾರ್ಗೆಟ್ 360 ಕೋರ್ಸನ್ನು ಆರಂಭ ಮಾಡಿದ್ದೇವೆ. ಈ ಕುರಿತು ತಾವು ಈ ಒಂದು ಪ್ರೋಗ್ರಾಮ್ನ ಬಗ್ಗೆ ಮಾಹಿತಿ ಬೇಕಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ತದನಂತರದಲ್ಲಿ ಈ ಒಂದು ಟಾರ್ಗೆಟ್ 360ಯಲ್ಲಿ ಟೆಸ್ಟ್ ಸೀರೀಸ್ ಇರುತ್ತೆ, ನಂತರದಲ್ಲಿ ಕ್ಲಾಸಸ್ ಇರುತ್ತೆ, ನಾನು ಇರ್ತೀನಿ ಈ ಒಂದು ಟೀಮಲ್ಲಿ. ಓಕೆ, ಇನ್ನು ಕರ್ನಾಟಕದ ಪ್ರಖ್ಯಾತ ಟೀಚರ್ಸ್ಗಳು ಆ ಒಂದು ಟೀಮಲ್ಲಿರ್ತಾರೆ. ಸೊ ವಿಶೇಷವಾಗಿ ಈಗ ನೋಟಿಫಿಕೇಷನ್ ಆರಂಭವಾಗ್ತಿದೆ. ತಾವು ಸಹ ಯುದ್ಧವನ್ನು ಆರಂಭ ಮಾಡಿದ ಮೇಲೆ ಶಸ್ತ್ರ ತಯಾರಿ ಮಾಡಬಾರ್ದು, ಯುದ್ಧಕ್ಕಿಂತ ಮುಂಚೆಗೆ ಶಸ್ತ್ರ ತಯಾರಿಯನ್ನು ಮಾಡಬೇಕಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಟಾರ್ಗೆಟ್ 360 ಪ್ರೋಗ್ರಾಮ್ ಅನ್ನೋದು ಕೊಡುವಂತಹ ಅವಕಾಶಗಳನ್ನು ಮತ್ತು ಸೌಲಭ್ಯಗಳನ್ನು ತಾವು ಬಳಸ್ಕೊಳ್ಬೇಕಾಗಿ ಮನವಿ ಮಾಡ್ತೇನೆ. ಸೊ ಈಗ ಮತ್ತೆ ನಮ್ಮ ಹೈ ಈಲ್ಡಿಂಗ್ ಟಾಪಿಕ್ಗೆ ಬರೋಣ. ಹೈ ಈಲ್ಡಿಂಗ್ ಟಾಪಿಕಲ್ಲಿ UPSC 2019ರಲ್ಲಿ ಕೇಳಿದ್ದಾರೆ, UPSC 2023ರಲ್ಲಿ ಕೇಳಿದ್ದಾರೆ. Fifth schedule and sixth schedule is very important for your examination. Okay, 5ನೇ ವೇಳಾಪಟ್ಟಿ ಅಂದರೆ 5ನೇ ಅನುಸೂಚಿ ಪ್ರಕಾರ ಗಣಿಗಾರಿಕೆಗಾಗಿ ಬುಡಕಟ್ಟು ಭೂಮಿಯನ್ನು ಖಾಸಗಿ ವ್ಯಕ್ತಿಗಳಿಗೆ ವರ್ಗಾಯಿಸುವುದನ್ನು ಅಮಾನತೆಂದು ಘೋಷಿಸಬಹುದು. ಅಂದರೆ ಫಿಫ್ತ್ ಶೆಡ್ಯೂಲ್ ಮತ್ತು ಸಿಕ್ಸ್ ಶೆಡ್ಯೂಲ್ ಪ್ರದೇಶದಲ್ಲಿ ಮೈನಿಂಗ್ ಮಾಡಬೇಕಾದ್ರೆ ಖಾಸಗಿ ವ್ಯಕ್ತಿಗಳಿಗೆ ನೀವು ಮಾಡೋಂಗಿಲ್ಲ, ಅಂದರೆ ಟ್ರಾನ್ಸ್ಫರ್ ಮಾಡೋಂಗಿಲ್ಲ. ಟ್ರಾನ್ಸ್ಫರ್ ಮಾಡಿದ್ರೆ with due permission and procedure and protocol you have to do such type of transfer of the mining land. Okay, next Jammu Kashmir sub inspector. Jammu Kashmir sub inspector 2017ರಲ್ಲಿ ಸಂವಿಧಾನದ 5ನೇ ಮತ್ತು 6ನೇ ಅನುಸೂಚಿಯು ಪರಿಶಿಷ್ಟ ಪಂಗಡಗಳ ಹಿತಾಸಕ್ತಿಯನ್ನು ರಕ್ಷಿಸಲು ಮಾಡಲಾಗಿದೆ. ಸೊ ಇಂತಹ ಸಿಂಪಲ್ ಥಿಂಗ್ಸು ಎಕ್ಸಾಮ್ಸ್ಗೆ ಬರಲ್ಲ. ಓಕೆ, ನಮ್ಮ ಕರ್ನಾಟಕದ ಸಿ ಗ್ರೂಪ್ ಎಕ್ಸಾಮ್ಸು ತುಂಬ ಹೈ ಲೆವೆಲ್ ಹೋಗ್ತಿದೆ, PSI exams ತುಂಬ ಹೈ ಲೆವೆಲ್ ಹೋಗ್ತಾ ಇದೆ. ಆಲ್ಮೋಸ್ಟ್ ನಿಯರ್ ಟು ಮುಂದೊಂದು ದಿವಸ UPSC ನಿಯರ್ಗೆ ಹೋದರೆ ತಪ್ಪಿಲ್ಲ. KAS prelims UPSC prelims ಹೊಡೆದಾಕಿತ್ತು. Okay, so ನೀವು ಈಗ ಪ್ರಿಪ್ರೇಷನ್ನ ಹೇಗೆ ಮಾಡಬೇಕಪ್ಪ ಅಂತಂದರೆ ಸ್ಟೇಟ್ಮೆಂಟ್ ವೈಸ್ ಬರುತ್ತೆ ಕ್ವಶನ್ಸು, ಸ್ಟೇಟ್ಮೆಂಟ್ ವೈಸ್ ಬರುತ್ತೆ. ಓಕೆ, ಸೊ ಇದು ಈ ಥರ ಕ್ವಶನ್ಗಳು 2017, ಅಂದರೆ 3 ಪ್ಲಸ್ 5, 8 ವರ್ಷ ಆಯ್ತು ಹಿಂದೆ. 8 ವರ್ಷದ ಹಿಂದಿನ ಪ್ರಶ್ನೆಗಳು ಫಾರ್ಮೆಟಿಗೆ ಬರ್ತಾ ಇಲ್ಲ, ತುಂಬ ಚೇಂಜ್ ಆಗ್ತಿದೆ. UPSC 2012ರಲ್ಲಿ ಕೇಳಿದ್ದಾರೆ. ಭಾರತೀಯ ಸಂವಿಧಾನದ ಈ ಕೆಳಗಿನ ನಿಬಂಧನೆಗಳು ಶಿಕ್ಷಣದ ಮೇಲೆ ಪರಿಣಾಮ ಬೀರುತ್ತವೆ. Education component is getting impacted by, is getting altered by, moderated by. Okay, so ಈ ಭಾರತ ಸಂವಿಧಾನದ ಕೆಳಗಿನ ನಿಬಂಧನೆಗಳು ಶಿಕ್ಷಣದ ಮೇಲೆ ಪ್ರಭಾವ ಏನಪ್ಪ? DPSP article ಅಂದರೆ ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ಸಂವಿಧಾನದ ಯಾವ ಯಾವ ಭಾಗದಲ್ಲಿ ನಾವು ವಿಚಾರವನ್ನು ನೋಡ್ಬೋದು. ಈಗ ಫಾರ್ ಎಕ್ಸಾಂಪಲ್, ಭ್ರಾತೃತ್ವ, ಫ್ರಟರ್ನಿಟಿ ಅಂತಕ್ಕಂಥ ಅಂಶ ಸಂವಿಧಾನದ ಯಾವ ಭಾಗದಲ್ಲಿ ಕಂಡುಬರುತ್ತೆ ಅಂತ ಕ್ವಶನ್ ಬಂದಿರುತ್ತೆ. ಸೊ ಹೀಗೆ ಶಿಕ್ಷಣದ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ದು DPSP ಯಾವುದಪ್ಪ? ಆರ್ಟಿಕಲ್ 45. ಗ್ರಾಮೀಣ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳು, 12th schedule and 11th schedule and 12th schedule, ಐದನೇ ವೇಳಾಪಟ್ಟಿ, ಐದನೇ ಅನುಸೂಚಿ, ಆರನೇ ಅನುಸೂಚಿ, ಎಸ್, ಸಿಕ್ಸ್ ಶೆಡ್ಯೂಲ್, ಓಕೆ, ಏಳನೇ ಸೆವೆಂತ್ ಶೆಡ್ಯೂಲ್, ಇವೆಲ್ಲವೂ ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ಡಿಸ್ಕಸ್ ಮಾಡ್ತವೆ. ಸೊ ಹೀಗೆ ಕ್ವಶನ್ಸು ಏನು ಬರುತ್ತೆ ಅಂತಂದರೆ ಅನಾಲಿಟಿಕಲ್ ಸ್ಟ್ಯಾಟಿಕ್ ಆಗಿ ಆ್ಯಂಗಲಿಂದ ಕ್ವಶನ್ಸ್ ಬರ್ತಕ್ಕಂಥದ್ದನ್ನು ನೋಡಬಹುದು. ಪಂಜಾಬ್ 2020, ಪಂಜಾಬ್, ಓಕೆ, ಪಂಜಾಬಲ್ಲಿ ಕಂಡು ಬರ್ತಕ್ಕಂತಹ ಒಂದು ಇದು ಪಬ್ಲಿಕ್ ಸರ್ವಿಸ್ ಕಮಿಷನ್ ಅವರು 2020ರಲ್ಲಿ ಕೇಳಿದ್ದಾರೆ. ಆರನೇ ಅನುಸೂಚಿಯು ಪರಿಶಿಷ್ಟ ಪಂಗಡಗಳಿಗೆ ಸೇರಿದ ವ್ಯಕ್ತಿಗಳ ನಡುವಿನ ಪ್ರಕರಣಗಳ ವಿಚಾರಣೆಗಾಗಿ ಗ್ರಾಮ ಮಂಡಳಿಗಳು ಅಥವಾ ನ್ಯಾಯಾಲಯಗಳು ರಚಿಸುವ ಅಧಿಕಾರವನ್ನು ಜಿಲ್ಲಾ ಮಂಡಳಿಗಳಿಗೆ ನೀಡಿದೆ. ನಾನು ಹೇಳ್ತಿದ್ದೀನಿ, judicial powers related to the autonomous district council, district autonomous council ಗ್ರಾಮ ನ್ಯಾಯಾಲಯಗಳನ್ನು ರಚನೆ ಮಾಡ್ತಕ್ಕಂತಹ ಅಧಿಕಾರವನ್ನು ಹೊಂದಿರತಕ್ಕಂಥದ್ದನ್ನು ನೋಡಬಹುದು. ಸೊ ನೋಡಿ, ಅವರು ಶಾಸಕಾಂಗ, ನ್ಯಾಯಾಂಗ, ಓಕೆ, ಕಾರ್ಯಾಂಗದ ಅಧಿಕಾರಗಳನ್ನು ಆಟೋನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅಂತ ಹೊಂದಿದ್ದಾರೆ. ಈಗ ನೀವು ಹೇಳಿ, ಯಾವಾಗಲೂ ಈಗ ನಾವು ಲಡಾಖಿಗೆ ಆ ಒಂದು ಸಿಕ್ಸ್ತ್ ಶೆಡ್ಯೂಲ್ ಸ್ಥಾನಮಾನವನ್ನು ಕೊಡಬೇಕಾ ಅಥವಾ ಬೇಡವಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಆರನೇ ಅನುಸೂಚಿಗೆ ಸಂಬಂಧಪಟ್ಟ ಹಾಗೆ ನಾವು ಲಡಾಖಿಗೆ ಆ ಸ್ಥಾನಮಾನ ಕೊಡಬೇಕಾ ಅಥವಾ ಬೇಡವಾ? ಕೊಟ್ಟರೆ ಯಾಕೆ ಕೊಡಬೇಕು, ಕೊಡಬಾರ್ದಂದ್ರೆ ಯಾಕೆ ಕೊಡಬಾರ್ದು? ಬೀಯಿಂಗ್ ಎ ಅಡ್ಮಿನಿಸ್ಟ್ರೇಷನ್, ಒಬ್ಬ ಆಡಳಿತ ಅಧಿಕಾರಿಯಾಗಿ ನೀವು ಯಾವ ಸ್ಥಾನಮಾನವನ್ನು ಕೈಗೊಳ್ತೀರಾ ಅನ್ನೋದ್ರ ಬಗ್ಗೆ ನಾನು ನಿಮ್ಮನ್ನು ಆನ್ಸರ್ಸನ್ನು ನಿರೀಕ್ಷೆ ಮಾಡ್ತಾ ಇದ್ದೀನಿ. ತದನಂತರದಲ್ಲಿ ಆರನೇ ಅನುಸೂಚಿಯ ಜಿಲ್ಲಾ ಮಂಡಳಿಗಳಿಗೆ ಕೆಲವು ನಿರ್ದಿಷ್ಟ ತೆರಿಗೆಗಳನ್ನು, ಆರ್ಥಿಕ ಅಧಿಕಾರ ನೋಡಿ, ಆರ್ಥಿಕ ಅಧಿಕಾರ, ನ್ಯಾಯಾಂಗ ಅಧಿಕಾರ, ಸಾಮಾಜಿಕ ಅಧಿಕಾರ, ಕಾನೂನು ರಚಿಸುವ ಅಧಿಕಾರಗಳು ಆರನೇ ಅನುಸೂಚಿಯ ಪ್ರದೇಶಗಳಿಗೆ ಕಂಡುಬರುತ್ತೆ. ನೆಕ್ಸ್ಟು ಡೆಲ್ಲಿ PC, Delhi 1972ರಲ್ಲಿ ಸಂವಿಧಾನದ ಆರನೇ ವೇಳಾಪಟ್ಟಿ ಅಡಿಯಲ್ಲಿ ಚಕ್ಮಾ ಜನಾಂಗೀಯ ಜನರಿಗಾಗಿ CADC ಅಂದರೆ ಚಕ್ಮಾ ಆಟೋನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅನ್ನು ರಚನೆ ಮಾಡಲಾಗಿತ್ತು. ಓಕೆ, ಚಕ್ಮಾ ಬುಡಕಟ್ಟು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಇದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಚಕ್ಮಾ ಬುಡಕಟ್ಟು ಯಾವ ರಾಜ್ಯದಲ್ಲಿ ಕಂಡು ಬರ್ತಕ್ಕಂತಹ ಬುಡಕಟ್ಟು ಆಗಿದೆ ಅಂತಕ್ಕಂಥದ್ದನ್ನು ನೋಡಿ.
ಸಂವಿಧಾನದ ಐದನೇ ಅನುಸೂಚಿಯು ಪರಿಶಿಷ್ಟ ಪ್ರದೇಶಗಳು ಮತ್ತು ಪರಿಶಿಷ್ಟ ಬುಡಕಟ್ಟು ಜನಾಂಗಗಳ ಆಡಳಿತ ಮತ್ತು ನಿಯಂತ್ರಣದ ಬಗ್ಗೆ ವ್ಯವಹರಿಸುತ್ತದೆ, ಆರನೇ ವೇಳಾಪಟ್ಟಿಯಲ್ಲಿ ಬರುವ ನಾಲ್ಕು ರಾಜ್ಯಗಳನ್ನು ಹೊರತುಪಡಿಸಿ. ಸೊ ನೀವೇನು ಮಾಡಬೇಕು ಈಗ? ಆಟೋನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲು, ಅದರ ಪವರು, ಅದರ ಸದಸ್ಯರು, ಅದರ ಎಷ್ಟು ಜನ ನಾಮನಿರ್ದೇಶನ ಆಗಿರ್ತಾರೆ, ಇವುಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿ. ಹೀಗೆ ಕರೆಂಟ್ ಅಫೇರ್ಸನ್ನು ಎಕ್ಸಾಮ್ ಆ್ಯಂಗಲಿಂದ ಓದ್ತಕ್ಕಂತಹ ಕಲೆಯನ್ನು ನೀವು ತಿಳ್ಕೊಂಡ್ರಾಗ ಎಕ್ಸಾಮ್ಸ್ ಕ್ಲಿಯರ್ ಆಗುತ್ತೆ. ಈಗ ಐದನೇ HYT batch running ಆಗ್ತಾ ಇದೆ. Interested people can join this course, okay? 9620131843, so 843. So ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.